Adhya newsಗೆ ಸ್ವಾಗತ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಮಂಗಳವಾರ ಚನ್ನಗಿರಿ ತಾಲೂಕಿನ ಕಾರಿಗನೂರು ಗ್ರಾಮಕ್ಕೆ ಭೇಟಿ ನೀಡಿ ದಿವಂಗತ ಮಾಜಿ ಮುಖ್ಯಮಂತ್ರಿ ಜೆಎಚ್ ಪಟೇಲ್ ಅವರ ಸಮಾಧಿ ಸ್ಥಳಕ್ಕೆ ತೆರಳಿ ಮಾಲಾರ್ಪಣೆ ಮಾಡಿದರು.
ಬಹಳ ಆತ್ಮೀಯ ಒಬ್ಬ ಹಿರಿಯ ವ್ಯಕ್ತಿ. ಇನ್ನು ಬಹಳ ವರ್ಷ ಕಾಲ ಅವರು ಉಳಿಬೇಕಾಗಿತ್ತು. ನಾಡಿಗೆ ಅವರ ಮಾರ್ಗದರ್ಶನ ಅಗತ್ಯ ಇತ್ತು.
ನಂತರ ಮಾತನಾಡಿ, ಜೆಎಚ್ ಪಟೇಲರು ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿದ್ದು ಕರ್ನಾಟಕ ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಎಂದರು.
ಅದರ ಭಗವಂತನ ಇಚ್ಛೆ ಬೇರೆ ಇತ್ತು. ನಾನು ಜೆ ಎಸ್ ಪಟೇಲ್ರವರು ಸ್ವರ್ಗಸ್ಥರಾದಾಗ ನಾನು ಈ ಸ್ಥಳಕ್ಕೆ ಅವರ ಜೊತೆಗೆ ಬಂದಿದ್ದೆ.
ಅವರು ಸ್ವರ್ಗಸ್ಥರಾಗಿದ್ದಾಗ ಈ ಸ್ಥಳಕ್ಕೆ ಭೇಟಿ ನೀಡಿದ್ದೆ ಎಂದರು. ಮಹಿಮಾ ಪಟೇಲರು ಹಾಗೂ ತೇಜಸ್ವಿ ಪಟೇಲರು ಸಹ ಒಬ್ಬ ಪ್ರಜ್ಞಾವಂತ ರಾಜಕಾರಣಿಯಾಗಿದ್ದು ಜೆಎಚ್ ಪಟೇಲರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಂಡಿದ್ದಾರೆ.
ನಾನು ಶವ ಸಂಸ್ಕಾರದ ಸಂದರ್ಭ ಅದು ನೆನಪಿದೆ.
ಅವರ ಸೇವೆ ಸಮಾಜಕ್ಕೆ ಅಗತ್ಯವಾಗಿದೆ ಎಂದರು.
ಹೆಚ್ಚು ಮಾತನಾಡುವಂತ ಅಗತ್ಯ ಇಲ್ಲ, ಮುಂದಿನ ಕಾರ್ಯಕ್ರಮ ತಡವಾಗ್ತಾ ಇದೆ.
ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಎಸ್ ಎ ರವೀಂದ್ರನಾಥ್, ಮಾಜಿ ಶಾಸಕ ಮಹಿಮಾ ಪಟೇಲ್ ಹಾಗೂ ತೇಜಸ್ವಿ ಪಟೇಲ್ ಇತರರು ಹಾಜರಿದ್ದರು.
ಇವತ್ತು ಬಂದು ಇಲ್ಲಿ ನಿಮ್ಮೆಲ್ಲರ ಸಮಕ್ಷಮ ಆ ಸಮಾಧಿಗೆ ಮಾಲಾರ್ಪಣೆ ಮಾಡುವಂತ ಒಂದು ಸಂದರ್ಭ ಮತ್ತೊಮ್ಮೆ ಒದಗಿ ಬಂದಿದೆ. ಅವರಿಬ್ಬರು ಪುತ್ರರು ಜೆ ಎಚ್ ಪಟೇಲ್ರಂತೆ ಬಹಳ ಬುದ್ಧಿವಂತರಿದ್ದಾರೆ. ಅವರ ಸೇವೆ ಸಮಾಜಕ್ಕೆ ಅಗತ್ಯ ಇದೆ, ಅದನ್ನು ಉಪಯೋಗ ಮಾಡಿಕೊಳ್ಳು ಅಂತ ಹೇಳ್ತಾ ಇಲ್ಲಿರುವಂಥ ಮಾನ್ಯ ಸಿದ್ದೇಶ್ವರ್, ಉಳಿದೆಲ್ಲ ಮುಖಂಡರುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಧನ್ಯವಾದಗಳು.
ತೇಜಸ್ವಿ ಪಟೇಲ್ ಅವರು ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಪಟೇಲರ ಸಮಾಧಿಗೆ ಹೂವನ್ನು ಹಾಕಿ ನಮನವನ್ನ ಮಾಡ್ತಾರೆ.